ನಮಸ್ಕಾರ ವೀಕ್ಷಕರೇ, ಶಾನುವಾ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಲ್ಲಿ ಈಗಾಗಲೇ ಏಜೆನ್ಸಿಯ ಮುಖಾಂತರ ಗುತ್ತಿಗೆ ಆಧಾರದ ಮೇಲೆ ಭಾರೀ ಪ್ರಯಾಣಿಕರ ವಾಹನ ಚಾಲಕರ ನೇಮಕಾತಿಗೆ ಸಂಬಂಧಿಸಿದಂತೆ ಪ್ರಕ್ರಿಯೆ ಬಗ್ಗೆ ಅಪ್ಡೇಟ್ಸ್ ತಿಳಿಯುವ ಸಲುವಾಗಿ ಇಂದು ಕೆಕೆಆರ್ಟಿಸಿಯ ಸಂಬಂಧಪಟ್ಟ ಟೆಂಡರ್ ಆಹ್ವಾನಿಸುವ ಪ್ರಾಧಿಕಾರಸ್ಥರ ಕಚೇರಿಗೆ ಸಂಪರ್ಕಿಸಿ ವಿಚಾರಿಸಲಾಗಿ ಟೆಂಡರ್ ಪ್ರಕ್ರಿಯೆ ಬಗ್ಗೆ ಮತ್ತು ಏಜೆನ್ಸಿ ಆಯ್ಕೆ ಬಗ್ಗೆ ಇತ್ತೀಚಿನ ಮಾಹಿತಿಯನ್ನು ಕೊಟ್ಟಿರುತ್ತಾರೆ. ಕೆಕೆಆರ್ಟಿಸಿಯ ಟೆಂಡರ್ ಶಾಖೆಯ ಅಧಿಕಾರಿಗಳು ಏನು ಹೇಳಿದ್ದಾರೆ ಅನ್ನುವುದನ್ನು ನಿಮಗೆ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಸಿಕೊಡುತ್ತೇನೆ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಹೀಗೆ ಮಾಡುವುದರಿಂದ ನಮ್ಮ ಯಾವುದೇ ಅಪ್ಡೇಟ್ ನಿಮಗೆ ಮಿಸ್ ಆಗುವುದಿಲ್ಲ. ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಕೇಂದ್ರ ಕಚೇರಿ ಕಲಬುರ್ಗಿಯ ಉಗ್ರಾಣ ಇಲಾಖೆಯ ಮುಖ್ಯಸ್ಥರಾದ ಉಗ್ರಾಣ ಮತ್ತು ಖರೀದಿ ನಿಯಂತ್ರಕರುರವರು ಪ್ರಸ್ತುತ ಟೆಂಡರ್ ಆಹ್ವಾನಿಸುವ ಪ್ರಾಧಿಕಾರಸ್ಥರಾಗಿರುತ್ತಾರೆ. ದಿನಾಂಕ ಜುಲೈ 3, 2024ರಂದು ಉಗ್ರಾಣ ಇಲಾಖೆಯಿಂದ ಹೊರಡಿಸಲಾದ ಪತ್ರ ಸಂಖ್ಯೆ 3ರಲ್ಲಿ ಅಲ್ಪಾವಧಿ ಟೆಂಡರ್ ಪ್ರಕಟಣೆ ಹೆಡ್ಲೈನ್ ಅಡಿಯಲ್ಲಿ 10 ಕೋಟಿ 29 ಲಕ್ಷ ಮೌಲ್ಯದ G15 ಸಂಖ್ಯೆಯ ಕಲಂ ಅಲ್ಲಿ "Selection of agency for providing heavy passenger vehicle drivers to KKRTC" ಎಂದು ನಮೂದಾಗಿರುತ್ತದೆ. ಸದರಿ ಕೆಕೆಆರ್ಟಿಸಿಗೆ ಭಾರೀ ಪ್ರಯಾಣಿಕ ವಾಹನ ಚಾಲಕರನ್ನು ಒದಗಿಸಲು ಏಜೆನ್ಸಿಯ ಆಯ್ಕೆ ಟೆಂಡರ್ನಲ್ಲಿ ಪಾಲ್ಗೊಳ್ಳಲು ಜುಲೈ ತಿಂಗಳ 22ನೇ ತಾರೀಕು 2024ರ ಸಮಯ ಮಧ್ಯಾಹ್ನ 3:30ಕ್ಕೆ ಕೊನೆಗೊಳ್ಳಲಿದೆ ಎಂದು ತಿಳಿಸಲಾಗಿತ್ತು. ಅದರಂತೆ ಈಗಾಗಲೇ ಟೆಂಡರ್ ಮುಗಿದಿರುತ್ತದೆ. ಅದರಂತೆ ಕೆಕೆಆರ್ಟಿಸಿಗೆ ಭಾರೀ ಪ್ರಯಾಣಿಕ ವಾಹನ ಚಾಲಕರನ್ನು ಒದಗಿಸಲು ಏಜೆನ್ಸಿಯ ಆಯ್ಕೆಗೆ ಸಂಬಂಧಿಸಿದಂತೆ ಸದರಿ ಟೆಂಡರ್ನಲ್ಲಿ ಭಾಗವಹಿಸಲು ನೀಡಿದ್ದ ಕೊನೆಯ ದಿನಾಂಕ ಮತ್ತು ಸಮಯ ಇದೇ ಜುಲೈ 22ನೇ ತಾರೀಕು ಮುಗಿದಿರುತ್ತದೆ. ಸದರಿ ಟೆಂಡರ್ನಲ್ಲಿ ಭಾಗವಹಿಸಿರುವ ಏಜೆನ್ಸಿಗಳ ಆಯ್ಕೆ ಬಗ್ಗೆ ಪರಿಶೀಲನೆ ಕಾರ್ಯ ಉಗ್ರಾಣ ಶಾಖೆಯಲ್ಲಿ ಪ್ರಗತಿಯಲ್ಲಿರುತ್ತದೆ ಎಂದು ಸಂಬಂಧಪಟ್ಟ ಶಾಖೆಗೆ ಸಂಪರ್ಕಿಸಿ ವಿಚಾರಿಸಿ ಮಾಹಿತಿಯನ್ನು ಪಡೆಯಲಾಯಿತು. ಸದ್ಯದಲ್ಲೇ ಟೆಂಡರ್ ಪ್ರಕ್ರಿಯೆಯಲ್ಲಿ ಯಶಸ್ವಿಯಾಗಿ ಆಯ್ಕೆಯಾಗುವ ಏಜೆನ್ಸಿಯ ಸಂಪೂರ್ಣ ಮಾಹಿತಿಯನ್ನು ಒದಗಿಸಲಾಗುವುದು ಎಂದು ತಿಳಿಸಿದ್ದಾರೆ. ಆದುದರಿಂದ ಇನ್ನು ಕೆಲವೇ ದಿನಗಳಲ್ಲಿ ಆಯ್ಕೆಗೊಂಡ ಏಜೆನ್ಸಿಯವರು ಪತ್ರಿಕಾ ಪ್ರಕಟಣೆಗಳ ಮೂಲಕ ಆಸಕ್ತ ಚಾಲಕರಿಗೆ ನೇರವಾಗಿ ಆಹ್ವಾನಿಸುತ್ತಾರೆ. ಆದಷ್ಟು ಬೇಗ ಕೆಕೆಆರ್ಟಿಸಿಯ ಸಂಬಂಧಪಟ್ಟ ಶಾಖೆಯನ್ನು ಸಂಪರ್ಕಿಸಿ ಏಜೆನ್ಸಿಯ ವಿವರಗಳನ್ನು ಪಡೆದು ತಕ್ಷಣ ವಿಡಿಯೋ ಮಾಡಿ ಹಾಕಲಾಗುವುದು. ಆದುದರಿಂದ ಆಸಕ್ತ ಅರ್ಹ ಚಾಲಕ ನಿರುದ್ಯೋಗಿಗಳು ಹಾಗೂ ಚಾನಲ್ ಅನ್ನು ಇದೇ ಮೊದಲ ಬಾರಿಗೆ ನೋಡುತ್ತಿರುವವರು ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಕೆಎಸ್ಆರ್ಟಿಸಿಯಲ್ಲಿ ಗುತ್ತಿಗೆ ಆಧಾರದ ಮೇಲೆ ಚಾಲಕರನ್ನು ನೇಮಕಾತಿ ಮಾಡಿಕೊಂಡಿದ್ದು, ಈಗಾಗಲೇ ನಮ್ಮ ಚಾನೆಲ್ನಲ್ಲಿ ವಿಡಿಯೋ ಮಾಡಿ ಹಾಕಲಾಗಿದೆ. ಆ ವಿಡಿಯೋದಲ್ಲಿ ಚಾಲಕರಿಗೆ ಇರಬೇಕಾದ ಅರ್ಹತೆ ಮತ್ತು ದಾಖಲೆಗಳ ಬಗ್ಗೆ ಮಾಹಿತಿಯನ್ನು ಸವಿವರವಾಗಿ ತಿಳಿಸಲಾಗಿದೆ. ತಪ್ಪದೇ ನೋಡಿ. ವೀಕ್ಷಕರೇ, ಇಷ್ಟು ಈ ದಿನದ ಅಪ್ಡೇಟ್ಸ್. ಇದರ ಬಗ್ಗೆ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ ಸಿಕ್ಕಿದ ಕೂಡಲೇ ವಿಡಿಯೋ ಮಾಡಿ ಹಾಕಲಾಗುವುದು. ಆದುದರಿಂದ ಆಸಕ್ತ ಚಾಲಕ ಹುದ್ದೆಯ ಆಕಾಂಕ್ಷಿಗಳು ಆಯ್ಕೆಗೆ ಬೇಕಾಗುವ ಪೂರಕ ದಾಖಲೆಗಳು ಮತ್ತು ನಿಮ್ಮ ಚಾಲ್ತಿಯಲ್ಲಿರುವ ಲೈಸೆನ್ಸ್ ಅನ್ನು ಈ ಸಮಯದಲ್ಲಿ ರೆಡಿ ಇಟ್ಟುಕೊಳ್ಳುವುದು ಅವಶ್ಯವಾಗಿರುತ್ತದೆ. ವೀಕ್ಷಕರೇ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕೆಳಗಡೆ ಕಾಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.